ನಾನು ಡಾಕ್ಟರ್ ಶಶಿಧರ್ HN, Navaneetha ನೇತ್ರಾಲಯದ ವ್ಯವಸ್ಥಾಪಕರು. ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ. ನಾಳೆಯಿಂದ ನಮ್ಮದು OPD ಕಾರ್ಯಾರಂಭ ಆಗುತ್ತೆ. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳು ಇದ್ದಾವೆ. ಎಲ್ಲ ರೀತಿಯ ಹೊಸ ಟೆಕ್ನಾಲಜಿ ಒಳಗೊಂಡ ಆಪ್ರೇಷನ್ಗಳು, ಲೇಸರ್ ಆಪ್ರೇಷನ್ಗಳು ಇಲ್ಲಿ ಅವೈಲೇಬಲ್ ಇದ್ದಾವೆ. ಮತ್ತು ಈ ಬೇರೆ ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿಕೊಂಡ್ರೆ ನೀವು ಒಳ್ಳೆ ರೀತಿ, ಕಡಿಮೆ ರೀತಿಯಲ್ಲಿ ಜನರಿಗೆ ಒಂದು ಸೌಲಭ್ಯವನ್ನು ಕಲ್ಪಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇದು ನಾಳೆಯಿಂದ OPD ಶುರುವಾಗುತ್ತೆ.
ಏನೇನು ವ್ಯವಸ್ಥೆ ಇರುತ್ತೆ ಸರ್?
ನಮ್ಮದು ಆಪ್ರೇಷನ್, ಪೊರೆ ಆಪ್ರೇಷನ್ ಆಗಿರ್ಬೋದು. ಪೊರೆ ಆಪ್ರೇಷನ್ನಲ್ಲಿ ಕೈ ಆಪ್ರೇಷನ್ನು ಅಥವಾ ಲೇಸರ್ ಆಪ್ರೇಷನ್ನು ಇದೆ. ಗ್ಲೋಕೋಮಾ ಚಿಕಿತ್ಸೆ ಮತ್ತು ಡಯಾಬಿಟಿಕ್ ರೆಟಿನೋಪತಿ ಚಿಕಿತ್ಸೆಗಳು ಅವೈಲಬಲ್ ಇದ್ದಾವೆ.
ಸ್ಟಾಫ್ ಬಗ್ಗೆ ಹೇಳೋದಾದ್ರೆ?
ಸ್ಟಾಫ್ಗಳು ನಮ್ಮಲ್ಲಿ ಎಲ್ಲ ರೀತಿಯ ಸ್ಟಾಫ್, ನುರಿತ ಸ್ಟಾಫ್ಗಳಿದ್ದಾರೆ. ರಿಫ್ರಾಕ್ಷನಿಸ್ಟ್ ಇದ್ದಾರೆ, ರಿಸೆಪ್ಷನಿಸ್ಟ್ ಇದ್ದಾರೆ, yashaswini ಸೌಲಭ್ಯವೂ ಇದೆ, ಧರ್ಮಸ್ಥಳ ಸೌಲಭ್ಯವೂ ಇದೆ. ಮತ್ತು ಕ್ಯಾಂಪ್ ಮಾಡೋದಕ್ಕೆ PROs ಇದ್ದಾರೆ. ಹಾಗಾಗಿ ಪ್ರತಿನಿತ್ಯವೂ ಕ್ಯಾಂಪ್ಗಳು ನಡೀತಾ ಇರ್ತವೆ, ಆಪ್ರೇಷನ್ಗಳು ನಡೀತಾ ಇರ್ತವೆ.
ಆಪರೇಷನ್ ಸ್ಪೆಕ್ಸಲ್ಲಿ ಇಲ್ಲೇ ಕೊಡ್ತಾರೆ ಇಲ್ಲ ಬೇರೆ ಕಡೆ?
ಇಲ್ಲ, ಸ್ಪೆಕ್ಸ್ಗಳು ಇಲ್ಲೇ ದೊರೀತದೆ ಸರ್.
ಡಿಸ್ಕೌಂಟ್ ಏನು, ಓಪನಿಂಗ್ ಡಿಸ್ಕೌಂಟ್ ಏನಾದ್ರು?
ಓಪನಿಂಗ್ ಡಿಸ್ಕೌಂಟ್ ಅಂದ್ಬಿಟ್ಟು ಸ್ಪೆಕ್ಸು ಒಂದು ತೊಗೊಂಡ್ರೆ ಒಂದು ಫ್ರೀ ಕೊಡ್ತಾ ಇದ್ದೀವಿ. ಮತ್ತು ಬ್ರ್ಯಾಂಡೆಡ್ ಫ್ರೇಮ್ಸಲ್ಲಿ ನಿಮಗೆ 20%ವರೆಗೂ ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತಾ ಇದ್ದೀವಿ.
ಇಲ್ಲಿ ಎಷ್ಟು ಬೆಡ್ಗಳ ವ್ಯವಸ್ಥೆ ಇದೆ?
ಇಲ್ಲಿ 30 ಬೆಡ್ಗಳ ವ್ಯವಸ್ಥೆ ಇದೆ ಸರ್.
ಆ್ಯಂಬುಲೆನ್ಸ್ ನಿಮ್ಮದೇನೋ ವ್ಯವಸ್ಥೆ ಇದೆ?
ಆ್ಯಂಬುಲೆನ್ಸು ನಮ್ಮದೇ ವ್ಯವಸ್ಥೆ ಇದೆ.
ಕ್ಯಾಂಪ್ಗಳಲ್ಲಿ ಎಲ್ಲೆಲ್ಲಿ ಮಾಡ್ತೀರಾ?
ಕ್ಯಾಂಪ್ಗಳಲ್ಲಿ ಎಲ್ಲ Mysore ಜಿಲ್ಲೆಯಲ್ಲಿ ಮತ್ತು Chamarajnagar ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಕ್ಯಾಂಪ್ಗಳನ್ನು ಮಾಡ್ತೇವೆ ಸರ್.
ಓಕೆ ಸರ್, ಮೈಸೂರಿಗೆ ಏನು ಹೇಳ್ತೀರಾ?
ಮೈಸೂರಿಗೆ ಹೊಸದಾಗಿ ಓಪನ್ ಮಾಡ್ತಾರಲ್ಲ Mysore.
Mysore ಜನತೆಗೆ, ಮೈಸೂರಿನಲ್ಲಿ ಈ ಭಾಗದಲ್ಲಿ ಯಾರೂ ಇರಲಿಲ್ಲ. ಇದು ನಾವೇ ಫಸ್ಟ್ ಮಾಡ್ತಾ ಇರೋದು ಈ ಭಾಗದಲ್ಲಿ. ಹಂಗಂತ ಸಿಟಿಯಲ್ಲಿ ಕಂಪೇರ್ ಮಾಡಿಕೊಂಡ್ರು ಇಲ್ಲಿ ಈ ರೀತಿ ಕಡಿಮೆ ದರಕ್ಕೆ ಯಾರೂ ಕೊಡೋದಿಲ್ಲ. ಆ ರೀತಿ ಕಡಿಮೆ ದರದಲ್ಲಿ ಕೊಟ್ಟು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರೀತಿಯಾದ ಸರ್ವಿಸ್ ಕೊಡಬೇಕು ಅಂತ ಬಂದಿದ್ದೀವಿ.
ಓಕೆ ಸರ್, thank you. ತಮ್ಮ ಹೆಸರು ಡೆಸಿಗ್ನೇಷನ್?
ನಾನು ಡಾಕ್ಟರ್ ಶಶಿಧರ್ HN, MBBS DOMS, ಕಣ್ಣಿನ ನೇತ್ರ ತಜ್ಞರು, ಫೇಕೋ ಲೇಸರ್ ತಜ್ಞರು.
ನಮಸ್ತೆ, ನನ್ನ ಹೆಸರು ಅರುಣ್ ಅಂತ, ಆಪ್ಟೋಮೆಟ್ರಿಸ್ಟು, ಸೀನಿಯರ್ ಆಪ್ಟೋಮೆಟ್ರಿಸ್ಟ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಪ್ರತಿದಿನವೂ ಕೂಡ ಕ್ಯಾಂಪ್ ಇರುತ್ತೆ. ಕ್ಯಾಂಪಿಂದ ಬರ್ತಕ್ಕಂಥ ಪೇಷಂಟ್ಗೆ ಊಟ ಆಗಿರ್ಬೋದು, ನಾವೇ ಕರ್ಕೊಂಡು ಬಂದು ಆಪ್ರೇಷನ್ಸ್ ಮಾಡಿ ಮನೆ ಬಾಗಿಲಿಗೆ ಮತ್ತೆ ಕರ್ಕೊಂಡೋಗಿ ಬಿಡ್ತಕ್ಕಂಥ ಫೆಸಿಲಿಟಿಗಳು ಕೂಡ ಇದೆ. Chamarajnagar ಮತ್ತು Mysore ಭಾಗಗಳಲ್ಲಿ ಹಲವಾರು ಕ್ಯಾಂಪ್ಗಳನ್ನ ಮಾಡಿದ್ದೀವಿ. ಇಲ್ಲಿವರೆಗೂ ಲಾಸ್ಟ್ ಇಯರ್ ಕೂಡ ನಮ್ಮದು ಹಾಸ್ಪಿಟಲ್ ಇತ್ತು, ಇವಾಗ ರೀನೇಮ್ ಆಗಿದೆ ಅಷ್ಟೇ. ಸೊ ಲಾಸ್ಟ್ ಇಯರ್ ಇದ್ದ ಹಾಸ್ಪಿಟಲಲ್ಲಿ ಒನ್ ಇಯರ್ಗೆ 1200 ಕೇಸಸ್ನ ಸರ್ಜರೀಸ್ ಆಗಿದೆ ನಮ್ಮಲ್ಲಿ. ಸೊ ಈಗ ನ್ಯೂ ಆಪ್ರೇಷನ್ ಇದು ಹಾಸ್ಪಿಟಲ್ ಓಪನ್ ಮಾಡ್ತಾ ಇರೋದ್ರಿಂದ ನ್ಯೂ ಡಾಕ್ಟರ್ ಅಂತ ಏನಿಲ್ಲ, ವೆರಿ ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್. ಸೊ ಪೇಷಂಟ್ಗಳ ಹತ್ರನೂ ಕೂಡ ತುಂಬ ಕೋಆಪ್ರೇಟಿವ್ ಆಗಿ ನಡ್ಕೊಳ್ತಾರೆ. ಅದು ಬಿಟ್ಟು ನಿಮಗೆ ನಮ್ಮಲ್ಲಿ ಇರ್ತಕ್ಕಂಥ ಫೆಸಿಲಿಟಿ ಅಂದರೆ ಎಲ್ಲ ಥರದ ನ್ಯೂ ಟೆಕ್ನಾಲಜಿಗಳು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಫೇಕೋ ಇದೆ, ಕೈ ಆಪ್ರೇಷನ್ಸ್ ಇದೆ, ಟೆರಿಜಿಯಮ್ ಇದೆ, ನಿಮಗೆ ಮೆಡಿಷನ್ ಸಿಗುತ್ತೆ, ರಿಯಾಯಿತಿ ದರದಲ್ಲಿ ಕನ್ನಡಕನೂ ಕೂಡ ಸಿಗುತ್ತೆ. ಈಗ ಸೊ ನಾಳೆ ಓಪನ್ ಆಗ್ತಾ ಇರೋದ್ರಿಂದ ಫೆಬ್ರವರಿ 9ರಿಂದ ಮಾರ್ಚ್ 9ರವರೆಗೂ ಕೂಡ ಉಚಿತವಾಗಿ ಕಣ್ಣಿನ ತಪಾಸಣೆ ಇರುತ್ತೆ. ಯಾವುದೇ ಯಾವುದೇ ರೀತಿಯಾದ OPD charges ಇರೋದಿಲ್ಲ. ಸೊ ಅದಾದಮೇಲೆ ಯಾವುದೇ ರೀತಿಯಾದ ಸರ್ಜರಿಗಳ ಮೇಲಾದರೂ ಕೂಡ 20% ರಿಯಾಯಿತಿ ದರದಲ್ಲಿ ಆಪ್ರೇಷನ್ ಸರ್ಜರೀಸಲ್ಲಿ ನಿಮಗೆ ಡಿಸ್ಕೌಂಟ್ಸ್ ಇರುತ್ತೆ. ಸೊ ಯಾವುದೇ ರೀತಿಯಾದ ಕನ್ನಡಕ, ಬ್ರ್ಯಾಂಡೆಡ್ ಆಗಿರ್ಬೋದು ಅಥವಾ ನಾರ್ಮಲ್ ಆಗಿರ್ಬೋದು, ನೀವು ಯಾವುದೇ ಕನ್ನಡಕ ತೊಗೊಂಡ್ರು ಕೂಡ 20% ರಿಯಾಯಿತಿ ದರದಲ್ಲಿ ಕನ್ನಡಕಗಳನ್ನ ಕೊಡ್ತಾ ಇದ್ದೀವಿ. ನಾರ್ಮಲ್ ಕನ್ನಡಕಗಳು ಯಾವುದೇ ತೊಗೊಂಡ್ರು ಒಂದು ಕನ್ನಡಕ ತೊಗೊಂಡ್ರೆ ಇನ್ನೊಂದು ಕನ್ನಡಕನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದನ್ನು ನೀವೆಲ್ಲ ಕೂಡ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೇಕಂತ ಕೇಳ್ಕೊಳ್ತೀವಿ.
ರೂರಲ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ.
ರೂರಲ್ ಪೇಷಂಟ್ಗಳಿಗಂತೂ ತುಂಬ ಉಚಿತವಾಗಿಯೇ ಮಾಡಿದ್ದೀವಿ. ಕೆಲವೊಂದು ಪೇಷಂಟ್ಗಳಿಗೆ ಈಗ ಮಕ್ಕಳು ಯಾರಾದರೂ ನೋಡ್ಕೊಳ್ಳಲ್ಲ ಅಂತಂತಂದರೆ ಅಂಥ ತಂದೆ ತಾಯಿಯಂದಿರಿಗೆ, ಏಜ್ ಆಗಿರೋರಿಗೆ ಪೊರೆ ಆಪ್ರೇಷನ್ ಏನಾದರೂ ಇದ್ದರೆ ಅಂಥವ್ರಿಗೆ ಉಚಿತವಾಗಿಯೇ ನಮ್ಮ ಹಾಸ್ಪಿಟಲಲ್ಲಿ ನಿಮಗೆ ಸರ್ಜರಿಗಳ್ನು ಕೂಡ ಮಾಡಿಕೊಟ್ಟಿದ್ದೀವಿ. ಇನ್ಮೇಲೂ ಕೂಡ ಮಾಡಿಕೊಡ್ತೀವಿ. ನಮ್ಮಿಂದ ಸಮಾಜಕ್ಕೆ ಏನು ಕೊಡುಗೆ ಕೊಡೋಕ್ಕಾಗುತ್ತೆ ಅದನ್ನು ಕೊಡ್ತಾನೆ ಇದ್ದೀವಿ. ರೂರಲ್ ಪೇಷಂಟ್ಗಳಿಗೆ ಎಸ್ಪೆಷಲಿ ಬರೋಕ್ಕಾಗದೇ ಇರೋರಿಗೆ ಏನಾದರೂ ತೊಂದರೆ ಇದ್ದರೆ ನಮ್ಮಲ್ಲಿ ಬಂದು ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ಟು ಫೋನ್ ಮಾಡಿದ್ರು ಕೂಡ ಅದನ್ನು ಕರ್ಕೊಂಡು ಬಂದು ಮತ್ತೆ ಕರ್ಕೊಂಡೋಗಿ ಬಿಡ್ತಕ್ಕಂಥ ವ್ಯವಸ್ಥೆಗಳು ಕೂಡ ಇದೆ. ಅದಾದಮೇಲೆ ನಿಮಗೆ ರೂರಲ್ ಪೇಷಂಟಲ್ಲಿ ಕ್ಯಾಂಪ್ ಮಾಡಿದ ದಿನನೇ ಅವತ್ತೇ ಕರ್ಕೊಂಡು ಬಂದು ಸರ್ಜರಿ ಮಾಡಿ ಮಾರನೇ ದಿನ ಅವ್ರ ಮನೆ ಬಾಗಿಲಿಗೆ ಕರ್ಕೊಂಡೋಗಿ ಬಿಡ್ತೀವಿ. ಊಟ ಆಗಿರ್ಬೋದು, ವಸತಿ ಆಗಿರ್ಬೋದು, ಎಲ್ಲನೂ ಕೂಡ ಉಚಿತವಾಗಿರುತ್ತೆ. yashaswini ಕಾರ್ಡು ಮತ್ತು ಧರ್ಮಸ್ಥಳ ಕಾರ್ಡ್ ಇರ್ತಕ್ಕಂಥ ಪೇಷಂಟ್ಗಳಿಗೆ ಯಾವುದೇ ರೀತಿಯಾದ ₹1 ಮೆಡಿಷನ್ಗೂ ಕೂಡ ಚಾರ್ಜ್ ಮಾಡದೆ ನಾವು ಸರ್ಜರಿನ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಮನೆ ಬಾಗಿಲಿಗೆ ಬಿಡ್ತಕ್ಕಂಥ ವ್ಯವಸ್ಥೆ ಇದೆ. ಇದ್ರದ್ದೆಲ್ಲ ಇದನ್ನು ಈ ಉಪಯೋಗಗಳನ್ನೆಲ್ಲ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಜನಗಳ ಹತ್ರ ಕೇಳ್ಕೊಳ್ತೀನಿ.
ಕ್ಯಾಂಪ್ ಎಷ್ಟು ದಿನಕ್ಕೆ ಒಂದ್ಸಲ ಮಾಡ್ತಾರೆ?
ಕ್ಯಾಂಪ್ ಪ್ರತಿದಿನವೂ ಇರುತ್ತೆ, 365 ದಿನವೂ ಕ್ಯಾಂಪ್ ಇರುತ್ತೆ ನಮ್ಮಲ್ಲಿ. ಸಂಡೇ ಆಲ್ಸೋ ಕ್ಯಾಂಪ್ ಇರುತ್ತೆ. ಯಾವತ್ತು ಬೇಕಾದರೂ ಯಾವಾಗ ಯಾವ ಪೇಷಂಟು ಕ್ಯಾಂಪಿಂದ ಅಂತಲ್ಲ, yashaswini ಕಾರ್ಡು ಅಥವಾ ಧರ್ಮಸ್ಥಳ ಕಾರ್ಡು ಏನಾದರೂ ತಗೊಂಡು ಡೈರೆಕ್ಟಾಗಿ ಬಂದರೂ ಕೂಡ ನಮ್ಮಲ್ಲಿ ಫ್ರೀಯಾಗಿ ಆಪ್ರೇಷನ್ ಮಾಡ್ತಕ್ಕಂಥ ಫೆಸಿಲಿಟಿ ಇದೆ. ಬರೀ ಕ್ಯಾಂಪಿಂದ ಬಂದವರಿಗೆ ಮಾತ್ರ ಫ್ರೀ, ಹೊರಗಡೆಯಿಂದ ಬಂದವರಿಗೆ ಚಾರ್ಜಸ್ ಆಗುತ್ತೆ, ಆ ಥರ ಎಲ್ಲ ಏನಿಲ್ಲ. ಯಾರೇ ಬಂದರೂ ಕೂಡ ಫ್ರೀಯಾಗಿರುತ್ತೆ. ನಮ್ಮ ಹತ್ರ ಏನಾದರೂ ಕಾರ್ಡ್ ಅವ್ರು ಏನಾದರೂ ಮಿಸ್ಸಾಗಿ ಕಳೆದೋಗಿದ್ರೆ, yashaswini ಕಾರ್ಡು ಆ ಥರ ಏನಾದ್ರು ಇದ್ದರೆ ಅದನ್ನು ನಾವೇ ಅರೇಂಜ್ಮೆಂಟ್ ಮಾಡಿ ಹೇಗೆ ತೆಗಿಬೇಕು ಏನು ಅಂತ ಎಲ್ಲ ನಾವೇ ಡೌನ್ಲೋಡ್ ಮಾಡಿ ತೆಗೆದು ಅವರಿಗೆ ಸರ್ಜರಿಗಳು ಕೂಡ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. Okay okay, thank you sir. ನನ್ನ ಹೆಸರು ಅರುಣ್ ಅಂತ, ಸೀನಿಯರ್ ಆಪ್ಟೋಮೆಟ್ರಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ ನವನೀತ ನೇತ್ರಾಲಯದಲ್ಲಿ.